ಬಂಧಿಸಲು ಕಾರಣ ಆಧಾರವನ್ನ ನೀಡಬೇಕು, ರಾಜ್ಯ ಪೊಲೀಸ್ ಮಹಾನಿರ್ದೇಶಕರ ಆದೇಶ. ಅಪರಾಧ ಪ್ರಕರಣಗಳಲ್ಲಿ ಆರೋಪಿಯನ್ನ ಬಂಧಿಸುವಾಗ ಯಾವ ಕಾರಣಗಳಿಗೆ ಹಾಗೆ ಆಧಾರದ ಮೇಲೆ ದಸ್ತಗಿರಿ ಮಾಡ್ತಾ ಇರುವ ಬಗ್ಗೆ ಕಡ್ಡಾಯವಾಗಿ ಲಿಖಿತ ರೂಪದಲ್ಲಿ ಮಾಹಿತಿಯನ್ನ ನೀಡಬೇಕು. ರಾಜ್ಯ ಪೊಲೀಸ್ ಮಹಾನಿರ್ದೇಶಕ ಡಾಕ್ಟರ್ ಅಲೋಕ್ ಮೋಹನ್ ಆದೇಶವನ್ನು ನೀಡಿದ್ದಾರೆ. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರರ ಕಲಂ ನಲವತ್ತೇಳರಲ್ಲಿ ಭಾರತ ಸಂವಿಧಾನದ ಅನುಚ್ಛೇದ ಇಪ್ಪತ್ತೆರಡರಲ್ಲಿ ಉಲ್ಲೇಖಿಸಿರುವಂತೆ ಆರೋಪಿಯನ್ನ ಬಂಧಿಸುವಾಗ ಕಡ್ಡಾಯವಾಗಿ ಮಾರ್ಗಸೂಚಿಯನ್ನ ಪಾಲಿಸುವಂತೆ ಸುತ್ತೋಲೆ ಹೊರಡಿಸಿದ್ದಾರೆ. ಆರೋಪಿಯನ್ನ ಬಂಧಿಸುವ ಪೊಲೀಸ್ ಅಧಿಕಾರಿ ಕಡ್ಡಾಯವಾಗಿ ದಸ್ತಗಿರಿ ಮೆಮೊವನ್ನ ನೀಡಬೇಕು. ಜೊತೆಗೆ ಪ್ರತ್ಯೇಕವಾಗಿ ಬಂಧಿಸಲು ಕಾರಣಗಳು ಮತ್ತು ಆಧಾರಗಳನ್ನ ಲಿಖಿತವಾಗಿ ಆರೋಪಿತನ ಭಾಷೆಯಲ್ಲಿ ಕೊಡುವ ಜೊತೆಗೆ ಆತನಿಂದ ಸಹಿ ಪಡೆದು ಜಾರಿ ಮಾಡಬೇಕು. ಅದರಲ್ಲಿನ ವಿಷಯಗಳನ್ನು ಆತನಿಗೆ ಅರಿವಾಗುವಂತೆ ತಿಳಿಸಿ ಅನಂತರ ಬಂಧಿಸಬೇಕು. ದಸ್ತಗಿರಿಯ ಕಾರಣಗಳನ್ನ ರಿಮಾಂಡ್ ಅರ್ಜಿಯಲ್ಲಿ ನಮೂದಿಸಬೇಕು ಅಂತ ಸೂಚಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ವಿಳಂಬ ಮಾಡಬಾರದು. ಒಂದು ವೇಳೆ ವಿಳಂಬ ಮಾಡಿದ್ರೆ ಆರೋಪಿಗೆ ಜಾಮೀನು ದೊರೆಯಲ್ಲಿ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಯನ್ನ ಹೊಣೆಗಾರರನ್ನಾಗಿ ಮಾಡಲಾಗುತ್ತೆ. ಕರ್ತವ್ಯ ಲೋಪದ ಅಡಿಯಲ್ಲಿ ಇಲಾಖಾ ಶಿಸ್ತಿನ ಕ್ರಮವನ್ನ ಕೈಗೊಳ್ಳಲಾಗುವುದು. ಇದಲ್ಲದೆ ದಸ್ತಗಿರಿ ಮಾಹಿತಿ ಹಾಗೆ ಕಾರಣಗಳು ಬೇರೆ ಬೇರೆಯಾಗಿದ್ದು ಈ ಎರಡನ್ನ ಕೂಡ ಪ್ರತ್ಯೇಕವಾಗಿ ಸಲ್ಲಿಸಬೇಕು. ಈ ವಿಷಯವನ್ನ ಹಾಗೆ ದಾಖಲಾತಿಗಳನ್ನ ನ್ಯಾಯಾಲಯಕ್ಕೆ ರಿಮಾಂಡ್ ಅರ್ಜಿಯೊಂದಿಗೆ ಸಲ್ಲಿಸಿ ಸೂಕ್ತ ಹಿಂಬರಹವನ್ನ ಪಡೆಯುವುದು ಕಡ್ಡಾಯ ಅಂತ ಅಲೋಕ್ ಮೋಹನ್ ಎಚ್ಚರಿಕೆ ನೀಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.